Hello dear friends, ನಮಸ್ತೆ. ನಾನು Keerthi Chetan. Welcome to Keerthi Chetan in Kannada. ಇವತ್ತಿನ ವಿಡಿಯೋದಲ್ಲಿ ಬೀದಿ ಬದಿಯಲ್ಲಿ Free ಯಾಗಿ ಸಿಗುವಂತಹ ಈ ಲಿಕ್ವಿಡ್ ಫರ್ಟಿಲೈಜರ್ ಬಗ್ಗೆ ತಿಳ್ಕೊಳ್ಳೋಣ. ಇದು ಗಿಡಗಳಿಗೆ ಓವರಾಲ್ ಬೇಕಾಗಿರುವಂತಹ ಎಲ್ಲ ನ್ಯೂಟ್ರಿಷನ್ನ ಒದಗಿಸುತ್ತೆ. ಒಂದು ರೀತಿಯಲ್ಲಿ ಗಿಡಗಳಿಗೆ ಅಮೃತ ಸಮಾನವಾಗಿರುವಂತಹ ಫರ್ಟಿಲೈಸರ್ ಇದು. ಆ್ಯಂಡ್ ಇದು ನಮಗೆ Free ಯಾಗಿ ಕೂಡ ಸಿಗತ್ತೆ. ಯಾವ ಫರ್ಟಿಲೈಸರ್ ಹೇಗೆ ಪಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಈ ವಿಡಿಯೋದಲ್ಲಿ. Welcome to my channel. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಫ್ರೆಂಡ್ಸ್, ನಾನು ಮನೆಯಲ್ಲಿ ಯಾವುದು ಹಸಿ ಕಸ ಅಂತ ಇರುತ್ತೆ, ತರಕಾರಿ ಸಿಪ್ಪೆಗಳು ಅವೆಲ್ಲ ಇರುತ್ತೆ, ಅದನ್ನು ಮನೆಯಲ್ಲಿ ಏನು ಕಿಚನ್ ಕಾಂಪೋಸ್ಟ್ ಮಾಡ್ತೀನಲ್ಲ ಅದಕ್ಕೆ ಹಾಕ್ತೀನಿ. ಅದು ಬಿಟ್ಟು ಉಳಿದಿದಂತಹ ಏನು ಅನ್ನ ಸಾಂಬಾರ್ ಅದೆಲ್ಲ ಉಳಿದಿರುತ್ತಲ್ಲ, ಅದನ್ನು ಒಂದು ಬಕೆಟ್ಗೆ ಹಾಕ್ತೀನಿ. ಮನೆ ಎದುರುಗಡೆ ಒಂದು ಹಳೆ ಬಕೆಟನ್ನು ಇಟ್ಟಿದ್ದೀನಿ. ಯಾವಾಗಲೂ ಉಳಿದಿರುವಂತಹ ಅವುಗಳನ್ನು ತೆಗೆದು ಈ ಬಕೆಟ್ಗೆ ಹಾಕ್ತೀನಿ. ಹಸುಗಳು ಆಚೆಯಿಂದ ಬಂದು ಇದನ್ನು ಕುಡ್ಕೊಂಡು ಅಲ್ಲಿ ಸೆಗಣಿ ಹಾಕಿ ಹೋಗ್ತವೆ. ಸೊ ಆ ಸೆಗಣಿಯನ್ನು ಅಲ್ಲೇ ಬಿಟ್ಟರೆ ಅದು ಡ್ರೈ ಆಗುತ್ತೆ. ಆಮೇಲೆ ಆಚೆ ಈಚೆ ಓಡಾಡುವಾಗ ಎಲ್ಲಾದರೂ ನಮಗೆ ಡ್ರೈ ಆಗಿರೋ ಸೆಗಣಿ ಸಿಗುತ್ತೆ. ಸೊ ನಾನು ಆ ಸೆಗಣಿಗಳನ್ನು ಕಲೆಕ್ಟ್ ಮಾಡ್ಕೊಂಡು ಬರ್ತೀನಿ. ಇದು ಗಿಡಗಳಿಗೆ ಎಲ್ಲ ರೀತಿಯ ಪೌಷ್ಟಿಕಾಂಶವನ್ನು ಒದಗಿಸುತ್ತೆ. ಈ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ನಾವು ಕೊಡ್ತಾ ಹೋದರೆ ಬೇರೆ ಸಾಲಿಡ್ ಫರ್ಟಿಲೈಸರ್ಗಳನ್ನು ದುಡ್ಡು ಕೊಟ್ಟು ತಂದು ಹಾಕುವಂಥ ಅವಶ್ಯಕತೆನೇ ಇರಲ್ಲ. ಬೀದಿ ಬದಿಯಲ್ಲಿ Free ಯಾಗಿ ಸಿಗುವಂತಹ ಫರ್ಟಿಲೈಸರ್ ಇದು. ಇದನ್ನು ಡೈರೆಕ್ಟಾಗಿ ಗಿಡಗಳಿಗೆ ಕೊಡಬಾರ್ದು. ಯಾವ ರೀತಿ ಕೊಡಬೇಕಂತ ನಾನು ತೋರಿಸ್ತೀನಿ ನಿಮಗೆ, ರೇಷೋ ಹೇಗೆ ಅಂತ. ಅದರಲ್ಲೂ ಸಮ್ಮರಲ್ಲಿ ಹಸುವಿನ ಸೆಗಣಿ ತುಂಬ ಹೀಟ್ ಪ್ರೊಡ್ಯೂಸ್ ಮಾಡುತ್ತೆ. ಅದಕ್ಕೋಸ್ಕರ ಸಮ್ಮರಲ್ಲಿ ಅದನ್ನು ಡೈಲ್ಯೂಟ್ ಮಾಡಿನೇ ಕೊಡಬೇಕು. ಹೇಗೆ ಕೊಡಬೇಕಂತ ನಾನು ತೋರಿಸ್ತೀನಿ. ಆಚೆ ಎಲ್ಲಾದರೂ ಓಡಾಡುವಾಗ ಸಿಗತ್ತೆ, ಅಥವಾ ಹಸುವಿನ ಸಾಕ್ತಾರಲ್ಲ ಅಲ್ಲಿ ಹೋಗಿ ಕೇಳಿದ್ರೆ ನಿಮಗೆ ಕೊಡ್ತಾರೆ. ಅದು ಒಂದು ಸ್ವಲ್ಪ ಸಿಕ್ಕಿದ್ರೂ ಸಾಕು, ನಾವು ಆರಾಮಾಗಿ ನಮ್ಮೆಲ್ಲ ಗಿಡಗಳಿಗೆ ಒಂದು 2 to 3 times ಕೊಡುವಷ್ಟು ಸಿಗತ್ತೆ. ಸೊ ನಾನು ಅದನ್ನೆಲ್ಲ ತಗೊಂಡು ಬಂದು ಚೆನ್ನಾಗಿ ನೀರು ಹಾಕಿ ಒಂದು 2 ಡೇಸ್ ಸೋಕ್ ಮಾಡ್ತೀನಿ. ಹೀಗೆ ಮಾಡೋದ್ರಿಂದ ಒಂದು ಅದರಲ್ಲಿ ಏನು ಬಿಸಿ ಅಂಶ ಉತ್ಪತ್ತಿ ಆಗತ್ತಲ್ವ, ಅದು ಕಡಿಮೆ ಆಗತ್ತೆ. ಜೊತೆಗೆ ಗಿಡಗಳಿಗೆ ಈ ಬೇಸಿಗೆ ಸಂದರ್ಭದಲ್ಲಿ ನಾವು ಸಾಲಿಡ್ ಫರ್ಟಿಲೈಸರ್ಗಳನ್ನು ಕೊಡಬಾರ್ದು. ನಾನು ನಿಮ್ಗೆ ತುಂಬ ಟೈಮ್ ಹೇಳಿದ್ದೀನಿ, ಸಾಲಿಡ್ ಫರ್ಟಿಲೈಸರ್ಗಳನ್ನು ಕೊಟ್ಟರೆ ಗಿಡ ಒಂದೊಂದು ಸರ್ತಿ ಒಣಗಿ ಹೋಗುತ್ತೆ, ಯಾಕಂದರೆ ಬಿಸಿ ಹೆಚ್ಚಾಗಿ. ಈ ರೀತಿ ನೆನೆಸ್ಬೇಕು. ನೆನೆಸಿದ ಮೇಲೆ ಅದು ಒಂದು ರೇಷಿಯೋದಲ್ಲಿ ಮಿಕ್ಸ್ ಮಾಡಿ ಗಿಡಗಳಿಗೆ ಕೊಟ್ಟರೆ ಅದರಿಂದ ಬೇಕಾಗಿರುವಂತಹ ಎಲ್ಲ ಬೆನಿಫಿಟನ್ನು ನಾವು ಪಡ್ಕೊಳ್ಬಹುದು. ಹೀಗೆ ಹಸುವಿನ ಸೆಗಣಿಯನ್ನು ನೆನೆಸಿ ಗಿಡಗಳಿಗೆ ಕೊಡುವುದರಿಂದ ಕಾಸ್ಟ್ ಎಫೆಕ್ಟಿವ್ ಆಗಿರುತ್ತೆ, ಜೊತೆಗೆ ಕೆಮಿಕಲ್ ಫರ್ಟಿಲೈಸರ್ಗಿಂತ ಇದು ಚೆನ್ನಾಗಿ ವರ್ಕ್ ಆಗುತ್ತೆ, ಈಕೋ ಫ್ರೆಂಡ್ಲಿ ಆಗಿರುತ್ತೆ, ಮಣ್ಣಿನಲ್ಲಿ ಮೈಕ್ರೋಬಯಲ್ ಆಕ್ಟಿವಿಟಿಯನ್ನು ಜಾಸ್ತಿ ಮಾಡುತ್ತೆ, ವಾಟರ್ ರಿಟೆನ್ಷನನ್ನು ಹೆಚ್ಚಿಸುತ್ತೆ, ಸಾಯಿಲ್ ಸ್ಟ್ರಕ್ಚರ್ನ ಇಂಪ್ರೂವ್ ಮಾಡುತ್ತೆ. ಜೊತೆಗೆ ಗಿಡಗಳಿಗೆ ಬೇಕಾಗಿರುವಂತಹ ಎಲ್ಲ ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ಗಳನ್ನು ಇದು ಪ್ರೊವೈಡ್ ಮಾಡುತ್ತೆ. ಅದರ ಜೊತೆಗೆ ಗಿಡಗಳಿಗೆ ಬರುವಂತಹ ಕೆಲವೊಂದೊಂದು ಸಮಸ್ಯೆಗಳೇನಿರುತ್ತೆ, ಏನು ಅಫಿಡ್ಸ್ಗಳ ಪ್ರಾಬ್ಲಮ್ ಇರುತ್ತೆ ಅಥವಾ ಕೀಟ ಬಾಧೆಗಳೇನಿರುತ್ತೆ ಅದನ್ನು ಸಹ ಕಡಿಮೆ ಮಾಡುತ್ತೆ ಅಂತ ಹೇಳಿ ಗೂಗಲ್ ಹೇಳುತ್ತೆ. ಸೊ ಇಷ್ಟೊಂದು ಎಫೆಕ್ಟಿವ್ ಆಗಿ ವರ್ಕ್ ಆಗುವಂತಹ ಈ ಲಿಕ್ವಿಡ್ ಫರ್ಟಿಲೈಸರ್ನ ನಾವು ಫ್ರೀ ಆಫ್ ಕಾಸ್ಟಲ್ಲಿ ರೆಡಿ ಮಾಡಿ ಗಿಡಗಳಿಗೆ ಕೊಡಬಹುದು. ಆದರೆ ಸಮ್ಮರಲ್ಲಿ ಇದನ್ನು ಕೊಡುವಾಗ ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕು. ನಾನು ಹೇಳಿದ್ದೀನಿ ಅಂತ ಹೇಳಿ ಕೊನೆಗೆ ಜಾಸ್ತಿ ಕೊಟ್ಬಿಟ್ಟು ಗಿಡಗಳಿಗೆ ತೊಂದರೆ ಕೊಡೋಕೆ ಹೋಗಬೇಡಿ. ಸೊ ಇದನ್ನು ಚೆನ್ನಾಗಿ 2 ಡೇಸ್ ಸೋಕ್ ಮಾಡಿ ಆಮೇಲೆ ನೀರಿನ ಜೊತೆಯಲ್ಲಿ ಡೈಲ್ಯೂಟ್ ಮಾಡಿ ಕೊಡಬೇಕು. ಫ್ರೀ ಇದ್ದಾಗ ದಿನಕ್ಕೊಂದ್ಸರ್ತಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಯಾಕಂದರೆ ಹಸಿ ಸೆಗಣಿ ಆದರೆ ನೀರಿನ ಜೊತೆಗೆ ಬೇಗ ಕರಗಿಬಿಡುತ್ತೆ. ಆದರೆ ಒಣಗಿರುವಂತಹ ಸೆಗಣಿಯನ್ನು ಅವಾಗವಾಗ ನಾವು ಹೀಗೆ ತಿರುಗಿಸ್ತಾ ಇದ್ದರೆ ಇನ್ನೂ ಚೆನ್ನಾಗಿ ನೀರಿನಲ್ಲಿ ಅದು ತನ್ನ ಎಲ್ಲ ಅಂಶಗಳನ್ನು ಬಿಟ್ಕೊಳ್ಳುತ್ತೆ. ಸೊ ಈ ರೀತಿ ಶೇಕ್ ಮಾಡ್ತಾ ಇರಿ. ನಾನು 2 ಡೇಸ್ ಆದಮೇಲೆ ನೋಡಿ ನೀರಿನ ಬಣ್ಣ ಈ ರೀತಿ ಚೇಂಜ್ ಆಗಿದೆ. ಇದನ್ನು ಒಂದ್ಸರ್ತಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ನೀರಿನ ಜೊತೆ ಮಿಕ್ಸ್ ಮಾಡಿ ಗಿಡಗಳಿಗೆ ಕೊಡ್ತೀನಿ. ಡೈರೆಕ್ಟಾಗಿ ಕೊಡೋದಿಲ್ಲ. ದಯವಿಟ್ಟು ಡೈರೆಕ್ಟಾಗಿ ಕೊಡಬೇಡಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಸಮ್ಮರು ತುಂಬ ಬಿಸಿಲಿದೆ, ಡೈರೆಕ್ಟಾಗಿ ಮಾತ್ರ ಕೊಡಬೇಡಿ, ಬಿಸಿ ಜಾಸ್ತಿ ಆಗುತ್ತೆ. ಸೊ ನಾನು ಯಾವ ರೀತಿ ಪ್ರಮಾಣದಲ್ಲಿ ತಗೊಳ್ತೀನಿ ಅಂತ ಸಹ ನಿಮಗಿಲ್ಲಿ ಹೇಳ್ತೀನಿ ನೋಡಿ. ಡೈರೆಕ್ಟಾಗಿ ಅಂದರೆ ಈಗ ರೆಡಿಯಾಗಿರುವಂತಹ ಲಿಕ್ವಿಡ್ ಈ ಬಣ್ಣದಲ್ಲಿದೆ, ಎಷ್ಟು ಗಾಢ ಬಣ್ಣ ಇದೆ ನೋಡಿ. ಇದು ನಮ್ಮ ಗಿಡಗಳ ಓವರಾಲ್ ಬೆಳವಣಿಗೆಗೆ ಸೂಕ್ತವಾಗಿರುತ್ತೆ. ಸೊ ಆದಷ್ಟು ನನ್ನ ಚಾನೆಲಲ್ಲಿ ಬೇರೆ ಬೇರೆ ರೀತಿಯಂತಹ ಲಿಕ್ವಿಡ್ ಫರ್ಟಿಲೈಸರ್ಗಳ ವಿಡಿಯೋಗಳಿದೆ. ನಿಮಗೆ ಯಾವುದು ಈಸಿ ಅನಿಸುತ್ತೆ ಆ ಎಲ್ಲ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ನೀವು ಟ್ರೈ ಮಾಡಿ ಗಿಡಗಳಿಗೆ ಕೊಡ್ಬೋದು. ಆ್ಯಂಡ್ ನಾನಿಲ್ಲಿ ನಿಮ್ಗೆ ಯಾವ್ಯಾವುದು ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಆ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಮಾತ್ರ ತೋರಿಸಿದ್ದೀನಿ. ಸೊ ನೀವು ಸಹ ಯಾವುದನ್ನಾದರೂ ಟ್ರೈ ಮಾಡಿ ಗಿಡಗಳಿಗೆ ಬಳಸಬಹುದು. ನಾನು ಇದನ್ನು ನನ್ನ ವೆಜಿಟೇಬಲ್ ಪ್ಲ್ಯಾಂಟ್ಸ್, ಫ್ರೂಟ್ಸ್ ಪ್ಲ್ಯಾಂಟ್ಸ್ ಮತ್ತು ಯಾವುದ್ಯಾವುದು ಹೂಗಿಡುವಂತಹ ಗಿಡಗಳು ಎಲ್ಲವಕ್ಕೂ ಸಹ ಕೊಡ್ತೀನಿ. ರೇಷು ಏನು ಅಂತ ಅಂದರೆ 1 ಲೀಟರ್ ಹಸುವಿನ ಸೆಗಣಿಯಿಂದ ತಯಾರಿಸಿದಂತಹ ಲಿಕ್ವಿಡ್ ಹಾಗೆ 2 ಲೀಟರ್ ನೀರು, ಇಷ್ಟು ತಗೊಳ್ಳಿ ಸಾಕು. ತುಂಬ ಡೈಲ್ಯೂಟ್ ಮಾಡಿದ್ರೂ ಸಹ ಅದು ಪವರ್ ಕಮ್ಮಿ ಆಗತ್ತೆ. ಅದಕ್ಕೋಸ್ಕರ ಇಷ್ಟು ಡೈಲ್ಯೂಟ್ ಮಾಡಿದ್ರೆ ಸಾಕಾಗತ್ತೆ. 2 ಲೀಟ್ರಿಗೆ 1 ಲೀಟ್ರು, 2 ಲೀಟರ್ ನೀರು, 1 ಲೀಟರ್ ಹಸುವಿನ ಸೆಗಣಿಯ ನೀರು. ನೋಡಿ, ಮಿಕ್ಸ್ ಮಾಡಿದ ಮೇಲೆ ನೀರಿನ ಬಣ್ಣ ಈ ರೀತಿಯಾಗಿ ಬದಲಾಗುತ್ತೆ. ಇದನ್ನು ನೀವು ನಿಮ್ಮ ಹತ್ರ ಯಾವ್ಯಾವ ಗಿಡಗಳಿದೆ, ಯಾವ್ಯಾವ ಗಿಡಕ್ಕೆ ನೀರನ್ನು ನೀವು ಕೊಡ್ತೀರಾ, ಸೊ ಆ ಎಲ್ಲ ಗಿಡಗಳಿಗೂ ಸಹ ಕೊಡಬಹುದು. liquid fertilizer ಹಾಕುವಾಗ ಗಿಡದ ಡ್ರೈನೇಜ್ ಹೋಲಿಂದ ಆಚೆ ಬಂದು ಚೆಲ್ಲಿ ಹೋಗುವಷ್ಟು ವೇಸ್ಟ್ ಆಗುವಷ್ಟು ಹಾಕಬೇಡಿ. ಗಿಡಕ್ಕೆ ಸಫಿಷಿಯೆಂಟಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿ. ಅದಾದಮೇಲೆ ನೆಕ್ಸ್ಟ್ ಡೇ ಆ್ಯಸ್ ನಿಮ್ಮ ರೋಟೀನ್ ಹೇಗಿರುತ್ತೆ ಅದೇ ಥರ ಚೆನ್ನಾಗಿ ಗಿಡಕ್ಕೆ ನೀರು ಕೊಡಿ. ಮಣ್ಣಿನಲ್ಲಿರುವ ಆ ಲಿಕ್ವಿಡ್ನ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು ಮಣ್ಣು ಮತ್ತು ಬೇರು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹೀಗೊಂದು ಫ್ರೀ ಆಫ್ ಕಾಸ್ಟಲ್ಲಿ ಎಲ್ಲ ರೀತಿಯ ನ್ಯೂಟ್ರಿಯೆಂಟ್ಸನ್ನು ಒದಗಿಸುವ ಈ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ನಿಮ್ಮ ಮನೆಯಲ್ಲಿ ತಯಾರಿಸಿ. ಬೇರೆ ಬೇರೆ ಲಿಕ್ವಿಡ್ ಫರ್ಟಿಲೈಸರ್ಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ. ನಿಮಗೆ ಯಾವುದು ಇಷ್ಟ ಆಗುತ್ತೆ ಆ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು, ನಿಮಗೆ ಯಾವುದು ಈಸಿ ಆಗುತ್ತೆ ಆ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಮಾಡಿ ಗಿಡಗಳಿಗೆ ಕೊಡಿ. ಹ್ಯಾಪಿ ಗಾರ್ಡನಿಂಗ್ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Take care, bye bye.